ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ ಬೆಳಗ್ಗೆಯಿಂದನೇ. ಬೆಳಗ್ಗೆ ಎದ್ದಿದ ತಕ್ಷಣ ಶುರು ಆಗುತ್ತೆ ನಮ್ಮ ಒಂದು ಕೆಲಸ, ವಾಕಿಂಗ್ ಹೋಗೋದು. ಅದೇ ಒಂದು ದೊಡ್ಡ ಕೆಲಸ ನನ್ನ ಮಕ್ಕಳಿಗೆ ಇವಾಗ. ಏಕೆಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಸೋಂಬೇರಿತನ ಮಾಡ್ತಾರೆ. ಮನೆಯಲ್ಲಿ ಸ್ವಲ್ಪ ಹೊತ್ತು ವಾರ್ಮಪ್ ಎಲ್ಲ ಮಾಡಿಸ್ತೀನಿ. ನಾವು ವಾಕಿಂಗ್ ಹೋಗೋಕ್ಕೂ ಮೊದಲು ಬಾಡಿನ ಸ್ವಲ್ಪ ಸ್ಟ್ರೆಚ್ ಮಾಡಿಕೊಂಡು ಮತ್ತು ಒಂದು ಸ್ವಲ್ಪ ವಾರ್ಮಪ್ ಮಾಡ್ಕೊಂಡು ಹೋದರೆ ಬೆಟರ್. ಸುಮ್ಮನೆ ಎದ್ದಿದ ತಕ್ಷಣ ಕೈಕಾಲು ಮುಖ ತೊಳೆದು ಹೋದ್ವಾ ಅಂತ ಹೋಗೋಕ್ಕೆ ಹೋಗಬೇಡಿ, ಯಾಕಂದರೆ ಮಸಲ್ಸ್ ಎಲ್ಲ ಕ್ಯಾಚ್ ಆಗೋದು ಪ್ರಾಬ್ಲಮ್ ಆಗುತ್ತೆ. ಅಲ್ಲಲ್ಲಲ್ಲ ಆಮೇಲೆ ಕಂಡಗಳು ಇಟ್ಕೊಂಡು ಆ ಥರ ಫೀಲ್ ಆಗುತ್ತೆ. ಮನೆಯಲ್ಲಿ ಸ್ವಲ್ಪ ಎಕ್ಸಸೈಸ್ ಮಾಡಿ ಆನಂತರ ವಾಕಿಂಗ್ ಹೋಗೋದು ಬೆಟರ್. ಈಗ ನಾನು ನನ್ನ ಮಕ್ಕಳು 3 ಜನ ವಾಕಿಂಗ್ ಬಂದಿದ್ದೀವಿ. ಮೊದಲೆಲ್ಲ ಒಬ್ಬಳೇ ಬರ್ತಾಯಿದ್ದೆ, ಬಟ್ ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಅವರು ಕೂಡ ಬೆಳಗ್ಗೆ ಹೊತ್ತೆದ್ದು ಓದ್ಕೊಳ್ಳೋವಂಥದ್ದು ಸುಮಾರು ಇರುತ್ತೆ. ಅದಕ್ಕೋಸ್ಕರ ಅವ್ರನ್ನೂ ಕೂಡ ಕರ್ಕೊಂಬಂದಂಗೆ ಆಗುತ್ತೆ. ಜೊತೆಗೆ ಬೆಳಗ್ಗೆ ಹೊತ್ತು ಬೇಗ ಎದ್ದೊಳೋದನ್ನು ಕೂಡ ಅವ್ರು ಅಭ್ಯಾಸ ಮಾಡ್ಕೊಳ್ತಾರೆ ಅನ್ನೋ ಒಂದು ಕಾರಣಕ್ಕೆ ಇವಾಗ ನನ್ನ ಜೊತೆ ನನ್ನ ಮಕ್ಕಳನ್ನು ಕೂಡ ವಾಕಿಂಗ್ ಬರ್ತಾರೆ. ಸ್ವಲ್ಪ ಸ್ಟಾರ್ಟಿಂಗ್ ಒಂದು 2 ರೌಂಡ್ಸ್ ವಾಕಿಂಗ್ ಮಾಡೋವರೆಗೂ ಮುಖ ಉಮ್ಮ ಅಂತಲೇ ಇರುತ್ತೆ ಅವ್ರಿಗೆ, ಆ ಖುಷಿ ಅನ್ನೋದು ಇರೋದಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಹ್ಯಾಪಿಯಾಗಿ ವಾಕಿಂಗ್ ಮಾಡ್ತಾರೆ. ವಾಕಿಂಗ್ ಮುಗಿಸ್ಕೊಂಬಂದು ಇವಾಗ ಆಲ್ಮೋಸ್ಟ್ ನಂತರನೇ ಫುಡ್ ರೊಟೀನ್ ನನ್ನ ಮಕ್ಳಿಗೂ ಕೂಡ ಇರುವಂಥದ್ದು. ಏನು ಮಾಡ್ತೀವಿ ಅದನ್ನು ಹಾಗೆ ಊಟ ಮಾಡೋದಿರುತ್ತೆ. ಸಣ್ಣ ಪುಟ್ಟದಲ್ಲಿ ನನಗೂ ಅವ್ರಿಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ನಾನು ಆಯಿಲ್ ಫುಡ್ಡೆಲ್ಲ ಬೆಳಗ್ಗೆ ಹೊತ್ತು ತಿನ್ನೋದು ಮಾಡೋದು ಹೋಗೋದಿಲ್ಲ, ಬಟ್ ಮಕ್ಕಳು ಅಂದಮೇಲೆ ಅವೆಲ್ಲ ಕೊಡ್ತಾ ಇರ್ತೀನಿ. ಜೊತೆಗೆ ಬೆಳಗ್ಗೆ ಹೊತ್ತು ನಾನೇನು ಕಷಾಯ ಅಂದರೆ ಮಾಡ್ಕೊಂಡು ಕುಡಿತೀನಿ ಬಿಸಿನೀರಲ್ಲಿ, ಅದನ್ನು ಮಕ್ಕಳಿಗೂ ಕೂಡ ಮಾಡಿಕೊಡುವಂಥದ್ದಿರುತ್ತೆ. ಎಲ್ಲರೂ ಕೂಡ ಇವಾಗ ಒಂದೊಂದು ಲೋಟ ಬಿಸಿ ಬಿಸಿಯಾಗಿ ಕುಡಿತೀವಿ. ಒಂದೊಂದ್ಸರಿ ಶುಂಠಿ ಕಷಾಯ ಮಾಡ್ತೀನಿ, ಬರೀ ಶುಂಠಿದು ಥ್ರೋಟ್ ಏನಾದರೂ ಇನ್ಫೆಕ್ಷನ್ ಆದಾಗ ಅದು ಸ್ವಲ್ಪ ಸ್ವಲ್ಪ ಕುಡಿಯೋದು. ಇದಾದರೆ ನಾರ್ಮಲ್ ಪೌಡ್ರು ನಂದು ಯೂಸ್ ಮಾಡೋವಂಥದ್ದು, ಅದಾದರೆ ಎಲ್ಲರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕುಡಿತೀವಿ. ಅದೆಲ್ಲ ಆದಮೇಲೆ ಇವಾಗ ಇಲ್ಲಿ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ಬಂದು ರೊಟ್ಟಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ಹಲಸಿನ ಹಣ್ಣಿಂದ ಒಂದು ಕಡುಬು ಮಾಡಬೇಕು ಅಂತಲೂ ಪ್ಲ್ಯಾನ್ ಮಾಡಿದ್ದೆ. ಬಟ್ ನಮ್ಮ ಮನೆಯವರು ನಾನು ಹೇಳೋ ಕೆಲಸ ಮಾಡಿರಲಿಲ್ಲ, ಹಂಗಾಗಿ ಏನೋ ಅಂದ್ಕೊಂಡಿದ್ದು ಬೇರೆ ಏನೋ ಆಗೋಯ್ತು ಅಷ್ಟೇ. ನಾನು ಅಂದರೆ ಹಲಸಿನ ಹಣ್ಣಿನ ಕಡುಬು ಮಾಡ್ತಾರೆ ನೋಡಿ, ಈ ಅರ್ಶಿಣದ ಎಲೆ ಅಥವಾ ನಿಮಗೆ ಬಾಳೆ ಎಲೆ ಏನಾದರೂ ಸಿಕ್ಕಿದ್ರೆ ಅಕ್ಕಿ ಹಿಟ್ಟನ್ನು ಅಕ್ಕಿನ ನೆನೆಸಿ ರುಬ್ಕೊಂಡು ಅದಕ್ಕೆ ಹಲಸಿನ ಹಣ್ಣನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಬೆಲ್ಲ ಮತ್ತು ಕಾಯಿ ತುರಿ, ಸ್ವಲ್ಪ ಏಲಕ್ಕಿ ಪುಡಿ, ಇದಿಷ್ಟನ್ನು ನಾವು ಏನು ಬಾಳೆಹಣ್ಣಿನ ಚರ್ಪೆಲ್ಲ ಮಾಡ್ತೀವಿ, ಹಲಸಿನ ಹಣ್ಣಿನ ಮಾಡ್ತೀವಿ, ಆ ಥರ ಮಾಡಿಟ್ಕೊಳ್ಳೋದು. ಅದಕ್ಕೆ ಅಕ್ಕಿ ಹಿಟ್ಟನ್ನು ರುಬ್ಬಿರೋ ಅಂಥದ್ದನ್ನು ಎಲೆ ಮೇಲೆ ಹಾಕಿಬಿಟ್ಟು ಅದ್ರ ಮಧ್ಯದಲ್ಲಿ ಆ ಒಂದು ಹಣ್ಣನ್ನು ಹಾಕಿ ಆಮೇಲೆ ಅದನ್ನು ಫೋಲ್ಡ್ ಮಾಡೋದು. ಇದು ನಮ್ಮ ಊರ ಕಡೆ ಮಾಡ್ತಾರೆ, ಅಂದರೆ ನಮ್ಮ ಮನೆಯವ್ರ ಊರ ಕಡೆ ಮಾಡ್ತಾರೆ. ಚೆನ್ನಾಗಿರುತ್ತೆ ಅವರು ಮಾಡುವಂಥದ್ದು. ಅರ್ಶಿಣದ ಎಲೆಯಲ್ಲಿ ಜಾಸ್ತಿ ಆ ಕಡೆ ಮಾಡುವಂಥದ್ದು. ನಾನು ಆ ಥರನೇ ಮಾಡೋಣ ಅಂದ್ಕೊಂಡೆ. ನಮ್ಮ ಮನೆಯವ್ರಿಗೆ ಬಾಳೆ ಎಲೆ ತರೋದಕ್ಕೆ ಹೇಳಿದ್ದೆ. ಅರ್ಶಿಣದ ಎಲೆ ಅಂತೂ ಸಿಗೋದಿಲ್ಲ, ಬಾಳೆ ಎಲೆ ಸಿಗುತ್ತಲ್ಲ, ಓಕೆ ಬಾಳೆ ಎಲೆಯಲ್ಲಿ ಮಾಡೋಣ ಅಂತ. ನೆಕ್ಸ್ಟ್ ಯಾವಾಗಲಾದ್ರೂ ಸಿಕ್ಕಿದಾಗ ಖಂಡಿತ ಅದೊಂದು ರೆಸಿಪಿ ಮಾಡ್ತೀನಿ. ಬಟ್ ಅವರು ತರಲೇ ಇಲ್ಲ. ನಾನು 2 ದಿನದಿಂದ ಹೇಳ್ತಾನೆ ಇದ್ದೆ, ಹಿಂದಿನ ದಿನ ರಾತ್ರಿನೂ ಹೇಳಿದೆ, ಯಾಕಂದರೆ ಹೆಂಗೋ ಅಂಗಡಿ ಎಲ್ಲ ಕ್ಲೋಸ್ ಮಾಡೋಕ್ಕೆ ಹೋಗ್ತಾರಲ್ಲ ಅವಾಗ ತೊಗೊಂಬರಲಿ ಅಂತ, ಬೆಳಗ್ಗೆಗೂ ಆದರೂ ತೊಗೊಂಬನ್ನಿ ಅಂದೆ, ತರಲೇ ಇಲ್ಲ. ಇನ್ನೇನು ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೀನಿ, ಮತ್ತು ಮಕ್ಳಿಗೂ ಮಾಡ್ತೀನಿ ಒಂದು ಸ್ವೀಟ್ ಅಂತಲೂ ಹೇಳ್ಬಿಟ್ಟಿದ್ದೀನಿ. ಇನ್ನೇನು ಮಾಡೋದು ಅಂದ್ಕೊಂಡಿದ್ದೆ ಒಂದು, ಮಾಡಿದ್ದೆ ಇನ್ನೊಂದು ಅನ್ನೋ ಥರ ಇದು ಬೇರೆ ಥರನೇ ಮಾಡಬೇಕಾಗಿ ಬಂತು. ಹಲಸಿನ ಹಣ್ಣು ಮತ್ತು ಬೆಲ್ಲ, ನೆನೆಸಿಟ್ಟಿರೋಂಥ ಅಕ್ಕಿ, ಸ್ವಲ್ಪ ಕಾಯಿ ತುರಿ ಎಲ್ಲನೂ ಕೂಡ ಸೇರಿಸ್ಬಿಟ್ಟು ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ರುಬ್ಕೊಳ್ಳೋವಂಥದ್ದು. ರುಬ್ಕೊಂಡು ಅದನ್ನು ಒಂದು ಮತ್ತೆ ಪ್ಲೇಟಿಗೆ ಒಂದು ತುಪ್ಪ ಸವರ್ಬಿಟ್ಟು, ಈ ತಟ್ಟೆ ಇಡ್ಲಿ ಎಲ್ಲ ಮಾಡ್ತೀವಲ್ಲ ಆ ಥರ ಪ್ಲೇಟ್ ಇದ್ದರೂ ಓಕೆ, ಅದಕ್ಕೆ ತುಪ್ಪ ಹಾಕ್ಬಿಟ್ಟು ರುಬ್ಬಿರೋಂಥ ಮಿಶ್ರಣ ಹಾಕಿ ಆಮೇಲೆ ಸ್ವಲ್ಪ ಕಾಯಿ ತುರಿ ಮೇಲ್ಗಡೆ ಉದುರಿಸೋವಂಥದ್ದು. ಉದುರಿಸ್ಬಿಟ್ಟು ಇದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕು. ನಾನು ಅಂದ್ಕೊಂಡಿದ್ದು ಬೇರೆ ಥರ ಸ್ವೀಟು, ಆ ಥರ ಮಾಡ್ಕೊಡ್ಬೇಕು ಮಕ್ಕಳಿಗೆ ಹಲಸಿನ ಹಣ್ಣಿಂದು ಅಂತ ಆಸೆಪಟ್ಟು ಎತ್ತಿಟ್ಟಿದ್ದೆ ಹಲಸಿನ ಹಣ್ಣು, ಬಟ್ ಆಗಲಿಲ್ಲ. It's okay, ಇದನ್ನು ಬೇರೆ ಥರನೇ ಇದನ್ನು ಮಾಡ್ಬೋದು ಅಂತ ಅಂದ್ಕೊಂಡು ಮಾಡಿದೆ. ಇದೊಂಥರ ಹಾಲು ಬಾಯಿ ಥರನೇ ಸ್ವೀಟ್ ಥರ ಅನಿಸ್ತಾ ಇರುತ್ತೆ. ನೀವು ಅಕ್ಕಿಯಿಂದ ಹಾಲು ಬಾಯಿ ಮಾಡ್ತೀರಲ್ಲ ಫ್ರೆಂಡ್ಸ್, ಅದೇ ಥರನೇ ಬರುತ್ತೆ. ಬಟ್ ಏನು ಅಂತಂದರೆ ಸ್ವಲ್ಪ ಹಲಸಿನ ಹಣ್ಣಿಂದು ಫ್ಲೇವರ್ ಇರುತ್ತೆ, ಮತ್ತು ಅಕ್ಕಿ ರುಬ್ಬಿಟ್ಟು ನಾವು ಇಲ್ಲಿ ಮಾಡಿರೋದ್ರಿಂದ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ಹಾಲು ಬಾಯಿಗಿಂತ ಇದೊಂಚೂರು ಗಟ್ಟಿ ಅಂತ ಅನಿಸುತ್ತೆ. ಅದನ್ನು ಒಂದು ಕಡೆ ಬೇಯೋದಕ್ಕಿಟ್ಟೆ. ಇನ್ನೊಂದು ಸ್ವಲ್ಪ ಹಿಟ್ಟದು ಉಳಿದಿತ್ತು, ಅದನ್ನು ಪಡ್ಡು ಥರ ಮಾಡಿಬಿಡೋಣ ಚೆನ್ನಾಗಿರುತ್ತೆ ಅಂತ. ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಸ್ವೀಟ್ ಪಡ್ಡು ಎಲ್ಲ ತಿನ್ನೋದಕ್ಕೆ. ಬಟ್ ಏನಂದರೆ ಈ ಬೆಲ್ಲ ಹಾಕಿ ಮಾಡುವಂತಹ ಏನಿರುತ್ತೆ ಸ್ವೀಟ್, ಇದನ್ನೆಲ್ಲ ನಾವು ಪಡ್ಡು ಥರ ಏನಾದರೂ ಮಾಡೋಕ್ಕೋದ್ರೆ ಅದು ಮೇಲೆಲ್ಲ ಸ್ವಲ್ಪ ಸೀದಂಗಿರುತ್ತೆ, ಬಟ್ ಒಳಗಡೆ ಸಾಫ್ಟಾಗಿ ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆಗುತ್ತೆ. ಹಾಗಾಗಿ ಒಂದು 6 ಪಡ್ಡು ಅಷ್ಟು ಹಿಟ್ಟು ಉಳೀತು, ಆ ಪಡ್ಡುಗಿಟ್ಟೆ. ಈಗ ಇಲ್ಲಿ ರೊಟ್ಟಿಗೆ ಚಟ್ನಿನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಚಟ್ನಿ ಬಂದು ಹುಚ್ಚೆಳ್ಳು ಚಟ್ನಿ ಮಾಡ್ಕೊತಾ ಇದ್ದೀನಿ. ಅಂದರೆ ಕಡಲೆಕಾಯಿ ಬೀಜ ಹುಚ್ಚೆಳ್ಳು ಪುಡಿ ಹಾಕಿ ಮಾಡ್ಕೊಳ್ಳೋದು. ಈ ವೆದರಲ್ಲಿ ಇವೆಲ್ಲ ಬಾಡಿಗೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಮಕ್ಳಿಗೂ ಕೂಡ ಕೆಲವೊಂದನ್ನು ಅಭ್ಯಾಸನೇ ಮರ್ತೋಗ್ಬಿಟ್ಟಿದ್ದಾವೆ, ಇವೆಲ್ಲ ಏನು ಎತ್ತ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಅವಾಗವಾಗ ಈ ಥರ ಮಾಡಿಕೊಡ್ತಾಯಿದ್ರೆ ಅವ್ರಿಗೂ ಕೂಡ ಗೊತ್ತಿರುತ್ತೆ, ಓಕೆ ನಮ್ಮ ಫುಡ್ಡಲ್ಲೂ ಕೂಡ ಇಂಥದ್ದೆಲ್ಲ ಇದೆ ಅನ್ನೋದು ಅವ್ರಿಗೂ ಒಂದು ತಿಳುವಳಿಕೆ ಬರುತ್ತೆ ಮತ್ತು ಆರೋಗ್ಯ ಕೂಡ ಒಳ್ಳೇದಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಇವಾಗ ಕಡಲೆಕಾಯಿ ಬೀಜ ಜೊತೆ ನಾನು ಸ್ವಲ್ಪ ಕೊಬ್ಬರಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಹುಚ್ಚೆಳ್ಳು, ಹುರ್ಗಡ್ಲೆ ಇದನ್ನೆಲ್ಲನೂ ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಫ್ರೈ ಮಾಡಿಕೊಂಡು ನೀವು ನೀರು ಹಾಕದೆ ಹಾಗೆ ಪೌಡ್ರು ಮಾಡಿ ಇಟ್ಕೊಂಡ್ರೆ ಇದು ಚಟ್ನಿ ಪುಡಿ ಥರನೂ ಯೂಸ್ ಮಾಡ್ಬೋದು. ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಬಿದ್ರೆ ಅದು ಚಟ್ನಿ ಥರ ಆಗೋಗ್ಬಿಡತ್ತೆ. ನಾನು ಚಟ್ನಿ ಪುಡಿ ಥರ ಸ್ವಲ್ಪ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡೆ, ಮರೆತು ನೀರು ಹಾಕ್ಬಿಟ್ಟು ಎಲ್ಲ ಚಟ್ನಿ ಥರನೇ ರುಬ್ಬಿಟ್ಬಿಟ್ಟೆ. ಆ ನಂತರ ಇವಾಗ ಇಲ್ಲಿ ರೊಟ್ಟಿನೂ ಕೂಡ ರೆಡಿ ಆಯಿತು. ಹಾಗೆ ನಾನು ಆಗಲೇ ಇಟ್ಟಿದ್ದಂತಹ ಹಲಸಿನ ಹಣ್ಣಿನ ಒಂದು ಸ್ವೀಟ್ ಅಂದರೆ ಇಡ್ಲಿ ಥರ ಅದು ಕೂಡ ರೆಡಿ ಆಯಿತು. ಹಬೆಲಿ ಚೆನ್ನಾಗಿ ಬೆಂದಿದ್ದಾಗಿತ್ತು, ಅದನ್ನು ಕೂಡ ಎತ್ತಿಟ್ಟೆ. ಇದು ಏನು ಹಲಸಿನ ಕಡುಬು, ಸ್ವಲ್ಪ ಸ್ವೀಟೆಲ್ಲ ಹಾಕಿರೋದಕ್ಕೆ ಅದೇನಾಗುತ್ತೆ ಮೇಲ್ಗಡೆ ಸ್ವಲ್ಪ ಕಪ್ಪು ಬಂದೇ ಬರುತ್ತೆ, ಬಟ್ ಒಳಗಡೆ ಕಪ್ಪಿರೋದಿಲ್ಲ, ಚೆನ್ನಾಗಿದೆ.
ಕ್ರಿಸ್ಪಿಯಾಗಿ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿದೆ.
ಅಲ್ವಾ?
ಹಲಸಿನ ಕಡ್ಬುನ?
ಪಡ್ಡು ಪಡ್ಡು
ಪಡ್ಡು
ಕಡ್ಬು.
ಚೆನ್ನಾಗಿದೆ. ತುಪ್ಪ ಹಾಕಿ ಮಾಡಿರೋದು.
ಅದೇ ಅನ್ಕೊಂತಿದ್ದೆ, ಎಲ್ಲ ಹಲಸಿನ ಹಣ್ಣುಗಳೆಲ್ಲ ಎಲ್ಲ ಖಾಲಿ ಹೋಯ್ದಲ್ಲ.
ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಇದು ಸ್ವಲ್ಪ ಬೆಲ್ಲ ಹಾಕಿರೋದ್ರಿಂದ ಅದು ಕಪ್ಪಾಗಿ ಬಂದೇ ಬರುತ್ತೆ. ನಮ್ಮನೇಲಿ ಮಾಡ್ತಾ ಮಾಡ್ತಾನೆ ಖಾಲಿಯಾಗಿ ಹೋಗುತ್ತೆ, ಯಾಕೆಂದರೆ ಮಾಡಿದ್ದೇ ಬರೀ 6 ಅಷ್ಟೇ.
ಆರು ಎರಡು ಎರಡು ಉಳಿದಿದೆ.
ಇವರಿಗೆ ರೊಟ್ಟಿ ಮಾಡಿದ್ದೀನಿ, ಒಂಚೂರು ತಣ್ಣಗಾಗಬೇಕಿದು.
ಏನದು?
ಇದೂ ಕಡುಬು ಥರ ಬಾಳೆ ಎಲೆಯಲ್ಲಿ ಮಾಡಬೇಕು ಇದನ್ನು, ಚೆನ್ನಾಗಾಗುತ್ತೆ.
ಇದು ಕಡುಬು, ಅದು ಪಡ್ಡು.
ನಮ್ಮ ಮನೇಲಿ ಬಾಳೆ ಎಲೆ ತರಲಿಲ್ಲ ಫ್ರೆಂಡ್ಸ್, ಏನು ಮಾಡೋದು. ಇದು ತಣ್ಣಗಾಗಬೇಕು.
ಬಿಡಿ, ತಣ್ಣಗಾಗಲಿ.
ಒಂದು ತಟ್ಟೆಯಲ್ಲಿ ನೀರು ಇಟ್ಬಿಟ್ಟು ಇಡು ಪಾಪು ಇದನ್ನು, ಆಮೇಲೆ ಎತ್ತೋಣ. ಪೀಸ್ ಥರ ಕಟ್ ಮಾಡ್ಕೊಂಡು ಇದನ್ನು ತಿನ್ಬೋದು.
ಒಳಗಡೆ ಒಂದು ಸ್ವಲ್ಪ ಇದನ್ನ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗೈತಿ.
ಇವಾಗ ಉಚ್ಚೇಲ್ ಚಟ್ನಿ ರೆಡಿ ಆಯಿತು.
ಹುಚ್ಚೆಳ್ ಚಟ್ನಿ
ಎಸ್,
ಚೆನ್ನಾಗಿದೆ ನೋಡಕ್ಕೆ.
ನೋಡೋಕೆ ಚೆನ್ನಾಗಿಲ್ಲ, ತಿನ್ನಕ್ಕೆ ಚೆನ್ನಾಗಿ.
ಇದಾ
ಓ, ಇದಾ ಸ್ವಲ್ಪ ಖಾರ ಖಾರವಾಗಿ ಮಾಡಿದ್ದೀನಿ. ಇದನ್ನು ಪುಡಿ ಮಾಡಿ ಇಟ್ಕೊಂಡ್ರು ಮಾಡ್ಕೊಳ್ಳೋಣ,
ಮಮ್ಮ, ಇದನ್ನೇ ಬಾಕ್ಸಿಗೆ ಹಾಕ್ತೀಯಾ? ಏ ಸಲ
ಪುಡಿ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡೆ, ಮರ್ತು ನೀರು ಹಾಕ್ಬಿಟ್ಟು ಚಟ್ನಿ ಮಾಡಿಬಿಟ್ಟೆ. ಪುಡಿ ಮಾಡಿಬಿಟ್ಟು ಸ್ವಲ್ಪ ಎತ್ತಿಟ್ಕೊಂಡು ಇನ್ನು ಉಳಿದಿದ್ದಕ್ಕೆ ನೀರು ಹಾಕ್ಬಿಟ್ಟು ಇಡೋಣ ಅಂತ ಮಾಡಿದ್ದು.
ಇವಾಗ ಎತ್ತಿಟ್ಕೊಳ್ಳಮ್ಮ, ಏನಾಗಲ್ಲ,
ಮರೆತು ನೀರು ಹಾಕ್ಬಿಟ್ಟು ಗಡಿ ಬಿಡಿಲಿ.
ಹಾಳಾಗುತ್ತಾ ಜಾಸ್ತಿ ದಿನ ಇಟ್ಕೊಂಡ್ರೆ?
ನೀನು ಮಧ್ಯಾಹ್ನಕ್ಕೆ ಏನೂ ಸಾರು ಮಾಡಲ್ಲ, ಇದಕ್ಕೆ ಪಲ್ಯ ಮಾಡ್ತೀನಿ, ಚಟ್ನಿಯನ್ನು.
ಚೆ
ಬೆಳಿಗ್ಗೆ ಏನೋ ಒಂದು ಸ್ವೀಟ್ ಮಾಡೋಣ ಅಂದ್ಕೊಂಡು ಇನ್ನೇನೋ ಸ್ವೀಟ್ ಆಯಿತು, ಬಟ್ ಅದು ಕೂಡ ಚೆನ್ನಾಗಿತ್ತು. ಈ ಥರನೂ ಕೂಡ ಮೊದಲು ನಾನು ಮಾಡಿದ್ದೆ ಒಂದು ಸರಿ, ಇಷ್ಟ ಆಗಿತ್ತು ಮಕ್ಕಳಿಗೆಲ್ಲರಿಗೂ ಕೂಡ. ಹಾಗಾಗಿ ಇದನ್ನೇ ಮಾಡಿಬಿಡೋಣ ಅಂತ ಹೇಳಿ ಮಾಡಿದೆ ನನ್ನ ಹಲಸಿನ ಹಣ್ಣಿಂದು. ಅದನ್ನು ಕೂಡ ಮಕ್ಕಳಿಗೆ ಒಂದೆರಡು ಪೀಸ್ ಹಾಕ್ಬಿಟ್ಟು ಕಳಿಸ್ದೆ. ಇದಕ್ಕೆ ಮಾವಿನ ಹಣ್ಣು ಕೂಡ ಹಾಕಿ ಮಾಡ್ಬೋದು, ಅಥವಾ ಹಾಲು ಬಾಯಿ ಮಾಡ್ತೀವಿ ನೋಡಿ, ಅದಕ್ಕೂ ಕೂಡ ಈ ಥರ ಪ್ಯೂರಿ ಮಾಡಿ ಕೂಡ ಹಾಕಿ ಮಾಡ್ಬೋದು, ಅದು ಕೂಡ ಚೆನ್ನಾಗಾಗತ್ತೆ. ಒಟ್ನಲ್ಲಿ ಹಬೆಯಲ್ಲಿ ಬೇಯಿಸಿ ತಿನ್ನುವಂಥ ಊಟದ ಪದಾರ್ಥಗಳೇನಿದೆ ಅದು ತುಂಬಾ ಒಳ್ಳೆಯದು ದೇಹಕ್ಕೆ ಅಂತ ಹೇಳ್ತಾರೆ. ಇತ್ತೀಚೆಗಂತೂ ನಾನು ಸ್ವಲ್ಪ ಕಡಿಮೆನೇ ಮಾಡಿಬಿಟ್ಟಿದ್ದೀನಿ ಶಾವಿಗೆ, ಕಡುಬು ಅವೆಲ್ಲ ಏನೂ ಮಾಡ್ತಾನೇ ಇಲ್ಲ. ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಆಗಿರುವಂಥ ಅಕ್ಕಿ ತರಿ ಕಡುಬು, ಅವ್ರ ಕಡೆ ಎಲ್ಲ ಕಡುಬು ಮಾಡಿ ನಾಟಿ ಕೋಳಿ ಸಾರು ಮಾಡುವಂಥದ್ದು ಇದನ್ನೆಲ್ಲ ತುಂಬ ಕೇಳ್ತಾನೆ ಇರ್ತಾರೆ. ನನಗೆ ಯಾಕೋ ಅದನ್ನು ಇತ್ತೀಚೆಗೆ ಮಾಡೋದನ್ನು ಬಿಟ್ಟೇ ಇಟ್ಬಿಟ್ಟಿದ್ದೀನಿ. ಇನ್ಮೇಲಾದರೂ ಅವೆಲ್ಲನೂ ಶುರು ಮಾಡಬೇಕು. ಫೈನಲಿ ಆಯಿತು, ಮಕ್ಕಳಿಗೆಲ್ಲರಿಗೂ ಸ್ನ್ಯಾಕ್ಸ್ಗೆಲ್ಲನೂ ಕೂಡ ಮ್ಯಾಂಗೋ ಎಲ್ಲ ಹಾಕಿದೆ. ನಂತರ ಇವತ್ತು ಚೈತುನೇ ಎಲ್ಲ ಪೂಜೆ ಮಾಡಿ ರಂಗೋಲಿ ಬಿಟ್ಟು ಹೋಗಿರೋವಂಥದ್ದು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಮನೆಯಿಂದ ಹೊರಗಡೆ ಹೊಸ್ಲ ಹತ್ರನೂ ಕೂಡ ದೀಪ ಹಚ್ಚಿರ್ತೀವಿ. ಮೊದಲೆಲ್ಲ ಹಚ್ತಾ ಇರಲಿಲ್ಲ, ಈಗ ಒಂದು ಸ್ವಲ್ಪ ದೃಷ್ಟಿದೋಷ ಅನ್ನೋದು ಏನಿದೆ ಅದು ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ. ಮನೆಯಲ್ಲಿ ಒಬ್ಬರಾದ್ಮೇಲೆ ಒಬ್ರಿಗೆ ಏನಾದರೂ ಒಂದು ತೊಂದರೆಗಳು, ನೋವು ಅನ್ನೋದು ಆಗ್ತಾನೆ ಇರೋದ್ರಿಂದ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಏನಂದರೆ ಮನೆಗೆ ದೃಷ್ಟಿ ತೆಗೆದು ನಿಂಬೆಹಣ್ಣಲ್ಲಿ ಅದನ್ನು ಹೊಡೆದು ಆನಂತರ ಸೈಡಲ್ಲಿ ದೀಪ ಎಲ್ಲನೂ ಕೂಡ ಹಚ್ಚಿಟ್ಟಿರ್ತೀವಿ. ಬೆಳಗ್ಗೆನೇ ಮಕ್ಕಳು ಸ್ಕೂಲಿಗೆ ಹೊರಡ್ಬೇಕಾದ್ರೇ ಎಲ್ಲನೂ ಮಾಡಿಬಿಟ್ಟು ಹೋದರು. ಇವಾಗ ಮಗಳಿಗೂ ಎಲ್ಲ ಹೇಳ್ಕೊಟ್ಟಿರೋದ್ರಿಂದ ಅವಳು ಪ್ರತಿಯೊಂದು ಮಾಡ್ತಾಳೆ. ಆನಂತರ ನನಗೂ ಹೋಗಿದ ತಕ್ಷಣ ಒಂದು ಲೋಟ ಕಾಫಿ ಕುಡಿಬೇಕು ಅನಿಸ್ತಾಯಿತ್ತು. ಕಾಫಿ ಕುಡ್ಕೊಂಡು ಹಾಗೆ ಮೊಬೈಲ್ ಸ್ಟೇಟಸ್ ನೋಡಬೇಕಾದ್ರೆ ಈಗಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವೆರೈಟಿ ವೆರೈಟಿಯಾಗಿ ಫೋಟೋಸ್ಗಳು ಬರ್ತಾನೆ ಇರುತ್ತೆ. ಇದು ನನಗೆ ಗೊತ್ತಿರೋರೊಬ್ಬರು ಆಂಟಿ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ರು ವಾಟ್ಸಪ್ಪಲ್ಲಿ. ನಾನು ಜಾಸ್ತಿ ವಾಟ್ಸಪ್ಪು ಸ್ಟೇಟಸ್ ಎಲ್ಲ ಚೆಕ್ ಮಾಡಲ್ಲ ಫ್ರೆಂಡ್ಸ್, ಅಪರೂಪ ಯಾವಾಗಲೂ ಒಂದು ಸರಿ ನೋಡೋದು. ನೋಡಿದಾಗ ಈ ಥರ ಸೀರೆ ಕಲೆಕ್ಷನ್ಸ್ಗಳಿರುತ್ತೆ. ಕ್ಯೂರಿಯಾಸಿಟಿ ಕೇಳ್ತೀನಿ ಎಷ್ಟು ರೇಟು ಅಂತ. ಬಟ್ ಇಲ್ಲಿ ನೋಡ್ತಾ ಇರೋ ಸೀರೆಗಳೆಲ್ಲ 20,000 ರೂಪಾಯಿ ಎಬೋ ಇರೋದು. ಅಂದರೆ 25,000, 23,000 ಈ ಥರ ಒಟ್ನಲ್ಲಿ 20,000 ರೂಪಾಯಿ ಮೇಲೆ ಅವರು ರೇಟ್ ಹೇಳ್ತಾರೆ. ಅಷ್ಟು ಬಜೆಟಲ್ಲಿ ನಾನು ಸೀರೆ ತೊಗೊಳ್ಳೋದು ಇವಾಗ ಕನಸು. ಹಾಗಾಗಿ ನಂದೇನಿದ್ರು 10ರಿಂದ 20,000 ಒಳಗಡೆನೇ ಬಜೆಟ್ ಇರೋದು. ಅದ್ರ ಮೇಲಾದರೆ ನಂಗೆ ಇಷ್ಟ ಆಗಲ್ಲ. ಬಟ್ ಕಲರ್ ಕಾಂಬಿನೇಷನ್ಸ್ ನೋಡ್ತಾ ಇರ್ತೀನಿ, ಕೆಲವೊಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿರ್ತೀನಿ. ಹೊರಗಡೆ ಶಾಪಿಂಗ್ ಅಂತ ಹೋದಾಗ ಈ ಥರದ್ದೇನಾದರೂ ಕಲರ್ ಕಾಂಬಿನೇಷನ್ ಸಿಕ್ಕಿದ್ರೆ ತೊಗೊಳ್ಳೋಣ ಅಂತ. ಚೆನ್ನಾಗಿದೆ ಅಲ್ಲ ಸ್ಯಾರೀಸ್ ಎಲ್ಲ, ಬಟ್ ದುಡ್ಡು ಹೆಂಗಿರುತ್ತೋ ಅದ್ರ ಮೇಲೆ ಸೀರೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನೂ ಹಬ್ಬದ ಶಾಪಿಂಗ್ ಎಲ್ಲ ಮಾಡಿಲ್ಲ, ಹೋಗಬೇಕು. ಮನೆದೆಲ್ಲ ಸ್ವಲ್ಪ ಕೆಲಸ ಮುಗಿಸಿ ಆನಂತರ ಶಾಪಿಂಗ್ ಮಾಡೋಣ ಅಂತ ಇದ್ದೀನಿ. ಸುಮಾರು ಪ್ಲ್ಯಾನಿಂಗ್ ಇದೆ, ಬಟ್ ಹೆಂಗಾಗತ್ತೆ ಏನೋ ಎತ್ತ ಯಾವುದೂ ಗೊತ್ತಿಲ್ಲ. ಫೈನಲಿ ಒಂದು ಕ್ಯೂರಿಯಾಸಿಟಿ ಹೆಣ್ಮಕ್ಳಿಗೆ ಸೀರೆಗಳು ನೋಡೋದು, ನಾನು ಕೂಡ ಹಾಗೆ ನೋಡ್ತಾ ಇರ್ತೀನಿ.
ಫೇಸ್ ಪ್ಯಾಕ್ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಅರಿಶಿನ, ಗಂಧ, ಕಡಲೆ ಹಿಟ್ಟು, ಸ್ವಲ್ಪ ನಿಂಬೆಹಣ್ಣಿನ ರಸ, ಹಾಲಿನ ಕೆನೆ ಇಷ್ಟೇ ಇಷ್ಟೇ ಹಾಕಿರುವಂಥದ್ದು, ಇನ್ನೇನು ಹಾಕಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡೋದು. ಇದು ನನ್ನ ಫೇಸ್ ಪ್ಯಾಕ್. ಕ್ಯಾರೆಟ್ ರಸ, ಸೌತೆಕಾಯಿ ರಸ, ಟೊಮೆಟೊ ರಸ, ಈ ಥರ ಎಲ್ಲ ದಿನ ಒಂದೊಂದು ಥರ ಹಾಕ್ಕೊಂಡು ಬೇಕಾದ್ರೆ ನೀವು ಹಾಕ್ಕೋಬೋದು. ಬಟ್ ನಾನು ಒಂದೊಂದು ವಾರದಲ್ಲಿ 1-2 ಟೈಮ್ಸ್ ಅಥವಾ 1 ಟೈಮ್ಸ್ ಈ ಥರ ಹಾಕೋತಾ ಇರ್ತೀನಿ. ಹಾಗಾಗಿ ಇವತ್ತು ಬರೀ ನಿಂಬೆಹಣ್ಣಿನ ರಸ ಹಾಕಿದ್ದೀನಿ, ಇನ್ನೇನು ಹಾಕಿಲ್ಲ. ಹೊರಗಡೆ ಎಲ್ಲ ಸ್ವಲ್ಪ ಕೆಲಸದ್ದು ಸೌಂಡು ಕೇಳಿಸ್ತಾ ಇರ್ಬೋದು ನಿಮಗೆ, ನೀಟಾಗಿ ಕೇಳಿಸಲ್ಲ, ಅದಕ್ಕೆ ಎಲ್ಲ ವಾಯ್ಸ್ ಓವರ್ ಕೊಟ್ಕೊಂಬಿಡೋದು ಬೆಟರ್ ಅಂತ ಅಂದ್ಕೊಂಡ್ಬಿಡ್ತೀನಿ. ಈಗ ನನ್ನ ಫೇಸಿಗೆ ಒಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಒಂದೊಂದು ಅಂದರೆ ವಾರಕ್ಕೊಂದು ದಿನ ಅಥವಾ 2 ದಿನ ಈ ಥರ ಮಾಡಿ ಹಾಕ್ಕೋಬೋದು ನೀವು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಫ್ರೂಟ್ಸು, ವೆಜಿಟೇಬಲ್ ಜ್ಯೂಸು ಸೇರಿಸ್ಕೊಂಡು ಹಾಕ್ಕೊತಾ ಇದ್ದರೆ ಬೆಟರ್. ನಾನಿವತ್ತು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಇದಕ್ಕೆ ಕ್ಯಾರೆಟ್ ರಸ ಹಾಕ್ತಾಯಿದ್ದೆ, ಇಲ್ಲಾಂದರೆ ಟೊಮೆಟೊ ಪ್ಯೂರಿ ಹಾಕ್ಕೊಳ್ಳೋದು, ಸೌತೆಕಾಯಿ ಪ್ಯೂರಿ ಹಾಕೋದು. ಫಸ್ಟು ಸ್ವಲ್ಪ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಆಮೇಲೆ ಫುಲ್ ಪ್ಯಾಕ್ ಥರ ಹಾಕ್ಕೋಬೇಕು. ಇದು ಒಣಗಿದ ಮೇಲೆ ಫ್ರೆಂಡ್ಸ್ ಒಂದು ಹೇಳೋದು ಮರ್ತಿದ್ದೆ, ಇದು ಸ್ವಲ್ಪ ಗಟ್ಟಿಯಾಗೆ ನಾವು ಹಾಕ್ಕೊತೀವಲ್ವ, ಇದು ಒಣಗಿದ ಮೇಲೆ ಏನು ಅಂದರೆ ನೀವು ನೀರು ಹಾಕಕ್ಕೆ ಹೋಗಬೇಡಿ, ಎಲ್ಲನೂ ಹಾಗೆ ಕೈಯಲ್ಲಿ ರಬ್ ಮಾಡಿ. ಆ ಹೇರ್ಸ್ ಏನಿರುತ್ತೆ ಫೇಸಲ್ಲಿರೋ ಹೇರ್ಸ್ ಎಲ್ಲ ರಿಮೂವ್ ಆಗುತ್ತೆ. ಅದೊಂದು ಹೇಳೋದು ಮರ್ತಿದ್ದೆ, ಈಗ ನೆನಪಾಯ್ತು. ಬಟ್ ಏನಂದರೆ ಅರಿಶಿನ ಹಾಕಿದ್ರೆ ಸೋಪಲ್ಲಿ ಮುಖ ತೊಳೆಯೋಕ್ಕೆ ಹೋಗಬೇಡಿ. ಫಸ್ಟ್ ಕಡಲೆ ಹಿಟ್ಟಲ್ಲಿ ಮುಖ ತೊಳೆದು ಆಮೇಲೆ ನೀವು ಸೋಪ್ನ ಯೂಸ್ ಮಾಡಿ. ಕಡಲೆ ಅರಿಶಿನಕ್ಕೆ ಸೋಪ್ ಹಾಕಿದರೆ ಮುಖ ಇನ್ಫೆಕ್ಷನ್ ಆಗುತ್ತೆ, ಅಲರ್ಜಿ ಆಗುತ್ತೆ. ಆಮೇಲೆ ಬಿಸಿಲಿಗೆ ಹೋದರೆ ಡಾರ್ಕ್ ಆಗುತ್ತೆ ಸ್ಕಿನ್ನು. ಇವೆಲ್ಲ ಇದೆ, ಫಾಲೋ ಅಪ್ ಮಾಡಬೇಕು. ಆಯಿತು, ಫುಲ್ ಈಗ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ಇದು ಕಂಪ್ಲೀಟ್ ಡ್ರೈ ಆಗುತ್ತೆ.
ಡ್ರೈ ಆದಾಗ ಹಾಗೆ ಎಲ್ಲನೂ ಉಜ್ಜಿಬಿಡೋದು ಕೈಯಲ್ಲಿ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಇದೆ ಇನ್ನು ಪ್ಯಾಕ್. ಇದು ಸ್ನಾನಕ್ಕೆ ಹೋದಾಗ ಕೈಗೆ ಕತ್ತತ್ರ ಎಲ್ಲ ಚೆನ್ನಾಗಿ ಉಜ್ಕೊಳ್ಳೋಕ್ಕೆ. ಈಗ ನನಗೋಸ್ಕರ ಅಡುಗೆ ಮನೆಯಲ್ಲಿ ಪಾತ್ರೆಗಳೆಲ್ಲ ಕಾಯ್ತಾ ಇದ್ದಾವೆ, ಕರಿತಾ ಇದ್ದಾವೆ, ಬನ್ನಿ ನನ್ನನ್ನು ನೀಟ್ ಮಾಡಿ ಕ್ಲೀನ್ ಮಾಡಿ ಇಡಿ ಅಂತ. ಈಗ ಹೋಗಿ ನನ್ನ ಕಿಚನ್ ಕ್ಲೀನಿಂಗ್ ಕೆಲಸ ಫ್ರೆಂಡ್ಸ್. ಹೆಂಗಿದೆ ಕಿಚನ್ ಅಂತೀರಾ? ನಮ್ಮ ಮನೆ ಅಮ್ಮ ಫೋನ್ ಮಾಡ್ತಿದ್ದಾರೆ. ಜಸ್ಟ್ ಈಗ ತಾನೇ ಮಾತಾಡಿದೆ, ಮತ್ತು ಫೋನ್.
ಹೆಣ್ಮಕ್ಳಿಗಂತೂ ಜಾಸ್ತಿ ಹೇರ್ ಮೇಲೆ ಅಥವಾ ಒಂದು ಸ್ಕಿನ್ ಮೇಲೆ ತುಂಬಾ ಪ್ರೀತಿ ಜಾಸ್ತಿ ಇರುತ್ತೆ. ಅದ್ರ ಮೇಲೆ ಜಾಸ್ತಿ ಒಂಥರ ಹೇಗೆ ಅಂದರೆ ಏನಾದರೂ ಒಂದು ಮಾಡೋಣ ಅಂತ ಪ್ರಯೋಗ ಮಾಡ್ತಾನೆ ಇರ್ತೀವಿ. ಬಟ್ ನನ್ನ ಸ್ಕಿನ್ನಿಗೆ ಆಯಿಲ್ ಸ್ಕಿನ್, ಡ್ರೈ ಸ್ಕಿನ್ ಇರೋದ್ರಿಂದ ನಾನು ಸ್ವಲ್ಪ ಹಾಲಿನ ಕೆನೆ ಜಾಸ್ತಿ ಹಚ್ತಾ ಇರ್ತೀನಿ. ಆಯಿಲ್ ಸ್ಕಿನ್ ಯಾರಾದರೂ ಇದ್ದರೆ ನೀವು ಮೊಸರನ್ನ ಯೂಸ್ ಮಾಡ್ಬೋದು. ಮೊಸರಲ್ಲಿ ನೀವು ಈ ಥರ ಪ್ಯಾಕ್ ಮಾಡಿ ಕೂಡ ಹಾಕೊಳ್ಳೋದ್ರಿಂದ ಸ್ಕಿನ್ ಚೆನ್ನಾಗಿ ಗ್ಲೋ ಬರುತ್ತೆ. ಮತ್ತು ಹೇರ್ ಕೇರ್ ಅಂತ ಅಲ್ಲ ಅಂದರೆ ಕೆಲವೊಂದು ಫ್ರೆಂಡ್ಸ್ ನಾವು ತಿನ್ನೋ ಊಟದ ಮೇಲೂ ಕೂಡ ಡಿಪೆಂಡಿಂಗ್ ಇರುತ್ತೆ. ನಮ್ಮ ಹೇರ್ ಆಗ್ಬೋದು ಅಥವಾ ನಮ್ಮ ಸ್ಕಿನ್ ಆಗ್ಬೋದು, ನಾವು ಯಾವ ರೀತಿ ಫುಡ್ ತೊಗೊಳ್ತೀವಿ ಅದ್ರ ಮೇಲೆ ನಮ್ಮದು ರಿಯಾಕ್ಟ್ ಆಗುತ್ತೆ ಸ್ಕಿನ್ಗಳು. ನೋಡಿಕೊಂಡು ಫುಡ್ನ ತೊಗೊಳ್ಳಿ ಅಂತ ಹೇಳ್ತೀನಿ. ನನಗಂತೂ ಹೇರ್ ಫಾಲ್ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ಒಂದು ನನ್ನ ಕೆಲಸ ನಾನು ಕಡಿಮೆ ಮಾಡಿದ್ರೆ ನನ್ನ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಬಟ್ ಅದನ್ನು ಕಡಿಮೆ ಮಾಡೋಕ್ಕಾಗ್ತಿಲ್ಲ, ಹಾಗಾಗಿ ಹೇರ್ ಫಾಲ್ ಕಂಟ್ರೋಲ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನೋಡೋಣ ಹೇಗಾಗುತ್ತೆ ಏನು ಎತ್ತ. ನಾನು ಪ್ರಯೋಗಗಳು ಮಾಡ್ತಾನೇ ಇದ್ದೀನಿ ಹೇರ್ ಮೇಲೆ, ಯಾವ್ದು ಸಕ್ಸಸ್ ಆಗುತ್ತೆ ಅದನ್ನು ಶೇರ್ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ. ಹಾಗೆ ಇದು ಕಿಚನ್ ಪಕ್ಕ ಈ ಥರದ್ದು ಏನಾದರೂ ಒಂದು ಸ್ವಿಚ್ ಬೋರ್ಡ್ಗಳು ಏನಾದರೂ ಅಂದರೆ ಸಾರಿ ಕಿಚನ್ ಪಕ್ಕ ಅಂತೀನಿ, ಗ್ಯಾಸ್ ಸ್ಟೋವ್ ಪಕ್ಕ ಈ ಥರದ್ದೇನಾದ್ರು ಸ್ವಿಚ್ ಬೋರ್ಡ್ ಇಟ್ಬಿಟ್ರೆ ವಿಪರೀತ ಎಣ್ಣೆ ಕಲೆ ಕರೆ ಅವು ಇವು ಆಗೋಗ್ತಾ ಇರುತ್ತೆ. ಇದನ್ನಂತೂ ಎವ್ರಿ ವೀಕ್ ಒಂದ್ಸರಿ ನಾನು ಸ್ವಲ್ಪ ಡ್ರೈ ಬಟ್ಟೆಯಲ್ಲಿ, ಒಣಗಿರೋ ಬಟ್ಟೆಯಲ್ಲಿ ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಕೊತೀನಿ. ಆನಂತರ ಒಣಗಿರೋ ಬಟ್ಟೆಯಲ್ಲೇ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಆವಾಗ ನೀಟಾಗಿ ಕ್ಲೀನ್ ಆಗುತ್ತೆ. ಕಂಪ್ಲೀಟ್ ಕಿಚನ್ ಎಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಅಂದರೆ ಕೆಲವೊಂದು ಟೈಮಲ್ಲಿ ನಮ್ಮದೇ ಆದಂಥ ಒಂದು ಸೆಲ್ಫ್ ಕೇರ್ ಅನ್ನೋದು ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ನಾವು ಎಷ್ಟೇ ಬ್ಯುಸಿ ಇದ್ದರೂ, ನಮಗೆ ಟೈಮೇ ಇಲ್ಲ ಅಂದರೂ ನಮ್ಮ ಆರೋಗ್ಯನ ನಾವು ನೆಗ್ಲೆಕ್ಟ್ ಮಾಡಿದ್ವಿ ಅಥವಾ ನಮ್ಮನ್ನು ನಾವು ನೀಟಾಗಿ ನೋಡ್ಕೊಂಡಿಲ್ಲ ಅಂದರೆ ಮುಂದಕ್ಕೆ ನಾವು ಕನ್ನಡಿ ಮುಂದೆ ನಿಂತಾಗ ನಮಗೆ ಒಂಥರ ಏನನ್ಸುತ್ತೆ, ಇದು ನಾನೇನಾ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ನನಗೂ ಕೂಡ ಕೆಲಸದ್ದು ವರ್ಕ್ ಲೋಡು ಅಥವಾ ಏನಾದರೂ ಕೆಲವೊಂದು ಟೈಮಲ್ಲಿ ಅಯ್ಯೋ ಹೋಗಿ ಇವೆಲ್ಲ ಯಾರು ಮಾಡ್ಕೊತಾರೆ ಅನ್ನೋದೊಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದಾಗ ಕಣ್ಣು ಕೆಳಗಡೆಲ್ಲ ಫುಲ್ ಡಾರ್ಕ್ನೆಸ್ ಆಗಿರುತ್ತೆ, ಕಾಲೆಲ್ಲ ತುಂಬ ಹೊಡೆದಂಗೆ ಆಗಿರುತ್ತೆ. ಅವೆಲ್ಲ ಹೆಣ್ಮಕ್ಳು ನಾವೇನಂದರೆ ನಾವು ಯಾರಿಗೋ ಮೆಚ್ಚಿಸೋದಕ್ಕೋಸ್ಕರ ನಾವು ಇಷ್ಟೆಲ್ಲನೂ ಮಾಡ್ಕೋಬೇಕಾಗಿಲ್ಲ. ನಮಗೆ ನಾವು ಅಂದವಾಗಿರಬೇಕು, ಚೆನ್ನಾಗಿರಬೇಕು, ಒಂದು ನಮಗೆ ನಾವು ಕ್ಲೀನಾಗಿರಬೇಕು ಅನ್ನೋದು ಒಂದಿರುತ್ತೆ. ಮನೇಲಿದ್ದೀವಿ ಅನ್ನೋ ಕಾರಣಕ್ಕೆ ಹೆಂಗೆಂಗೋ ಇರೋದಕ್ಕಾಗೋದಿಲ್ಲ. ಅಯ್ಯೋ ದಿನ ಅದೇ ಕೆಲಸ, ಬೆಳಗೋದು ತೊಳೆಯೋದು, ಅಯ್ಯೋ ನಮಗಿನ್ನೇನು, ನಮ್ಗೆ ಯಾಕೆ ಇವೆಲ್ಲ ಬೇಕು ಅಂತ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಅಂದ್ಕೋಬೇಡಿ. ಯಾಕಂದರೆ ನೀವೆಷ್ಟು ಚೆನ್ನಾಗಿರ್ತೀರ, ನಿಮ್ಮನ್ನು ನೀವೆಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀರ, ಅಷ್ಟೇ ನಿಮ್ಮ ಮನೆಯೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಹೇಗಿರ್ತೀವಿ ಅನ್ನೋದನ್ನು ನೋಡಿ ನಮ್ಮ ಮಕ್ಕಳು ಕಲಿಯೋದಿರತ್ತೆ. ನಾವು ಕಲ್ತ ಮೇಲೆ ನಮ್ಮ ಮಕ್ಳಿಗೆ ಕಲಿಸ್ಬೇಕಾಗತ್ತೆ. ಹಾಗಾಗಿ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಎಷ್ಟೇ ಕೆಲಸ ಇದ್ದರೂ ಕೂಡ ನಿಮಗೋಸ್ಕರ ಟೈಮ್ ತೊಗೊಂಡು ನಿಮ್ಮ ಒಂದು ಸೆಲ್ಫ್ ಕೇರ್ ಅನ್ನೋದನ್ನು ನೀವು ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 4 ಗಂಟೆ ಆಯಿತಾ ಬಂತು. ನನ್ನ ಎಲ್ಲ ಕೆಲಸ ಮುಗೀತು. ನಾನು ಕೂಡ ಫ್ರೆಶ್ ಅಪ್ ಆಗಿದ್ದಾಯಿತು.
ಫ್ರೆಶ್ ಅಪ್ ಆಗಿ ಬಂದೆ ನೋಡಿ. ಇಷ್ಟೇ, ಇನ್ನೇನಿಲ್ಲ ನನ್ನ ಸ್ಕಿನ್ ಕೇರ್ ರೊಟೀನ್ ಅಂತ ಹೇಳಿ ಮಾಡೋದು. ಬಟ್ ಏನಂದರೆ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡ್ತೀನಿ ಅಷ್ಟೇ. ಮನೇಲಿ ಏನಿದೆ ಅವೇ ಪದಾರ್ಥಗಳನ್ನ ಹಾಕಿ ಮಾಡುವಂಥದ್ದು. ಈಗ ಇಲ್ಲೇನು ಮಾಡ್ತಾ ಇದ್ದೀನಿ ಅಂದರೆ ಹಲಸಿನ ಹಣ್ಣಿಂದು ಬೀಜ ಇದೆಯಲ್ವ, ಅದನ್ನು ಸುಡ್ತಾ ಇದ್ದೀನಿ. ಯಾಕೆ ಅಂದರೆ ಮಕ್ಕಳು ಬಂದರೆ ತಿನ್ನೋದಕ್ಕೆ ಕೊಡೋದಕ್ಕೆ. ನಮ್ಮ ಮನೆಯವರು ಅವ್ರು ಚಿಕ್ಕವರಿದ್ದಾಗ ಈ ಥರ ಹಲಸಿನ ಹಣ್ಣು ಏನಾದರೂ ಮನೇಲಿ ಕಟ್ ಮಾಡಿದರೆ ಆ ಬೀಜನ ಅವಾಗೆಲ್ಲ ಒಲೆ ಅಲ್ವಾ ಮಾಡ್ತಾ ಇದ್ದಿದ್ದು. ಅವ್ರು ಆಲ್ಮೋಸ್ಟು 10thವರೆಗೂ ಅವರು ಊರಲ್ಲೇ ಬೆಳೆದಿದ್ರಿಂದ ಅವ್ರಿಗೆ ಈ ಥರ ಎಲ್ಲ ಸುಟ್ಕೊಂಡು ತಿನ್ನೋದು, ಒಲೆಯಲ್ಲೆಲ್ಲ ಸುಟ್ಬಿಟ್ಟು ಕೊಡೋವಂಥದ್ದು ಮಕ್ಕಳಿಗೆ ಅವೆಲ್ಲ ಇಷ್ಟಪಡ್ತಾರೆ. ಅದಕ್ಕೆ ಹೇಳ್ತಾ ಇರ್ತಾರೆ, ಅಟ್ಲೀಸ್ಟ್ ಇದ್ರ ಮೇಲಾದರೆ ಸುಟ್ಬಿಟ್ಟು ಕೊಡು, ಅದೆಲ್ಲ ತಿನ್ನಲಿ ಮಕ್ಕಳು, ಒಳ್ಳೆಯದು, ಹಿಂಗೆಲ್ಲ ತಿನ್ನಬೇಕು ಅಂತ. ಅದಕ್ಕೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಸಾಂಬಾರು ಏನಾದರೂ ಬೇಳೆ ಸಾರು ಮಾಡಿದ್ರು ಕೂಡ ಹಾಕ್ಕೊಳ್ತೀನಿ. ಇಲ್ಲ ಅಂತಂದರೆ ಇದ್ರದ್ದೇ ಒಂದು ಸುಮ್ಮನೆ ಪೆಪ್ಪರ್ ಫ್ರೈ ಥರನೂ ಕೂಡ ಮಾಡಿಬಿಟ್ಟು ಕೊಡ್ತೀನಿ ಬೇಯಿಸ್ಬಿಟ್ಟು ಮಕ್ಕಳಿಗೆ. ಬಟ್ ನಮ್ಮ ಮನೆಯವ್ರು ಸುಟ್ಕೊಡು ಸುಟ್ಕೊಡು ಅಂತಿರ್ತಾರೆ, ಅದಕ್ಕೋಸ್ಕರ ಈಗ ಸುಡೋಕ್ಕಿಟ್ಟಿದ್ದೀನಿ ಇಲ್ಲಿ. ಇನ್ನೇನು ಅವ್ರು ಸ್ಕೂಲಿಂದ ಬಂದಿದ ತಕ್ಷಣ ಮ್ಯಾಂಗೋ ಇದೆ, ಒಂದಷ್ಟು ಮ್ಯಾಂಗೋ ಎಲ್ಲ ಕೆಳಗಡೆ ಸೆಕೆಂಡ್ ಫ್ಲೋರಲ್ಲಿ ಹಾಕ್ಬಿಟ್ಟಿದ್ದೀವಿ ಹಣ್ಣಾಗೋದಕ್ಕೆ. ಅದೆಲ್ಲ ಹಣ್ಣಾದಂಗೆ ಹಣ್ಣಾದಂಗೆ ತೊಗೊಂಬಂದು ತೊಗೊಂಬಂದು ಮೇಲೆ ಇಟ್ಕೊಂಡು ಮಕ್ಳಿಗೆ ಕಟ್ ಮಾಡಿಕೊಡೋದು. ಬಟ್ ಇದೇನಂದರೆ ಏನಾಯಿತು, ಇದು ನಾನು ಸುಡ್ತಾ ಇರೋದು ಬಂದು ತುಂಬ ಹೋಲ್ಸ್ ಜಾಸ್ತಿ ಇದೆ, ಬೀಜನೇ ನಿಲ್ಲಲ್ಲ ಫ್ರೆಂಡ್ಸ್, ಬಿದ್ದು ಬಿದ್ದು ಹೋಗುತ್ತೆ. ಸಣ್ಣದು ಬರುತ್ತೆ ನೋಡಿ, ಜಾಲಿ ಟೈಪು, ಆ ಥರ ತೊಗೊಂಡಿದ್ರೆ ಇದೆಲ್ಲ ಚೆನ್ನಾಗಿರೋದು. ನಾನು ಈ ಥರ ತೊಗೊಂಡಿದ್ದೀನಿ, ಅದಾಗ್ತಾನೇ ಇಲ್ಲ.
ನಮ್ಮನೇಲಂತೂ ನಮ್ಮ ಮನೆಯವ್ರಿಗೆ ಹಳೆ ಕಾಲದ ಅಡುಗೆ, ಊಟ ಈ ಥರದನ್ನು ಭಾಳ ಇಷ್ಟಪಡ್ತಾರೆ. ಆವಾಗ ಅವರು ಊರ ಕಡೆ ಬೆಳೀತಾ ಇದ್ದಂಥ ಕಡಲೆಕಾಯಿ ಆಗ್ಬೋದು, ಗೆಣಸಾಗ್ಬೋದು, ನಮ್ಗೆ ಇದೇ ಸ್ನ್ಯಾಕ್ಸ್ ಅಂತಲೇ ಇರ್ತಿತ್ತು. ಈಗಲೇ ಎಲ್ಲ ಸ್ನ್ಯಾಕ್ಸು ಮಕ್ಕಳಿಗೆ ಜಂಕ್ ಫುಡ್ಡು ಅವು ಇವು ಬಂದಿರೋದು. ಬಟ್ ನಮ್ಮ ಹಳ್ಳಿ ಮಕ್ಕಳಿಗೆ ಈಗಲೂ ಕೂಡ ಯಾರೂ ನಿಮ್ಮ ಥರ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಡಲ್ಲ ಅಂತ ಬೈತಾ ಇರ್ತಾರೆ ನಮ್ಮ ಮನೆಯವರು. ನಾನು ಹಾಗಾಗಿ ಅವ್ರು ಕೆಲವೊಂದು ಅವ್ರು ಹೇಳೋದನ್ನು ನಾನು ಹೌದಲ್ವಾ, ನಮ್ಮ ಮಕ್ಳಿಗೆ ಹಳೆ ಕಾಲದ ಪದ್ಧತಿಯಲ್ಲಿ ನಾವು ಹೆಂಗೆ ತಿಂತಾಯಿದ್ವಿ ಅಷ್ಟು ಕಂಪ್ಲೀಟ್ ನಮ್ಮ ಮನೆಯವ್ರು ಹೇಳೋ ಥರ ನಾನು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಾನು ಹಳ್ಳಿ ವಾತಾವರಣದಲ್ಲಿ ಅಷ್ಟು ಬೆಳೆದಿಲ್ಲ. ನಮ್ಮ ಮನೆಯವ್ರು ಹೇಳೋದನ್ನು ಕೇಳ್ಕೊಂಡು ನಾನು ಕೆಲವೊಂದು ನನ್ನ ಮಕ್ಕಳಿಗೆ ನಾನು ಮಾಡಿಕೊಡ್ತಾ ಇರ್ತೀನಿ. ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಆಗಿನ ಕಾಲದ ಊಟದ ಪದ್ಧತಿ ಏನಿತ್ತು, ತಿಂತಾ ಇದ್ದಿದ್ದಂಥದ್ದು ಇದ್ದಿದ್ದಂಥದ್ದು. ನಿಜವಾಗ್ಲೂ ಅವಾಗ ಯಾರಿಗೂ ಇಷ್ಟೊಂದೆಲ್ಲ ಆರೋಗ್ಯದ ಸಮಸ್ಯೆಗಳೇ ಇರ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಈಗಲೇ ನಾವು ತಿನ್ನೋ ಆಹಾರದ ಮೇಲೆ ನಮ್ಮ ಒಂದು ಆರೋಗ್ಯ ಇರೋದು ಅನ್ನೋ ಥರ ನಾವೇ ಅಮ್ಮಂದಿರೇ ಎಷ್ಟೋ ನಮ್ಮ ಮಕ್ಕಳನ್ನ ಹಾಳು ಮಾಡಿಬಿಡ್ತೀವೇನೋ ಕೆಲವೊಂದು ಟೈಮಲ್ಲಿ ಅನಿಸುತ್ತೆ ನಿಜವಾಗ್ಲೂ. ಬಟ್ ಆಗಿನ ಫುಡ್ is most ಒಂಥರ ಹೇಗೆ ಅಂತಂದರೆ ನೆನ್ಪಿಟ್ಕೊಳ್ಳೋ ಥರ ಇರುತ್ತೆ, ಜೊತೆಗೆ ಅಷ್ಟೇ ಬಾಯಿಗೂ ರುಚಿಯಾಗಿರುತ್ತೆ. ಕೆಲವೊಂದು ನಾವು ಮಾಡಬೇಕು, ನಮಗೆ ಮಾಡೋಕ್ಕೆಲ್ಲೋ ಒಂದು ಕಡೆ ಸೋಂಬೇರಿತನ ಆಗಿಬಿಟ್ಟು ನಾವು ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಇವಾಗ ಪ್ಯಾಕೆಟ್ ಫುಡ್ಗಳಿಗೆ. ಹಾಗಾಗಿ ನಮ್ಮ ಮಕ್ಳಿಗೂ ಕೂಡ ಅದನ್ನೇ ಅಡಿಕ್ಟ್ ಮಾಡಿಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ಸಮ್ ಟೈಮ್ ನಮಗೆ ಅಂತ ಟೈಮ್ ಸಿಕ್ಕಾಗ ನಾವು ಏನು ಮಾಡಿಕೊಡ್ಬಹುದು ಮಕ್ಕಳಿಗೆ, ಅವ್ರ ಜೊತೆ ಹೇಗೆ ನಮ್ಮ ಹಳೆಯ ನೆನಪುಗಳ್ನ ಶೇರ್ ಮಾಡ್ಕೋಬೋದು, ಆ ಥರ ಮಾಡಿ ಕೊಡೋದ್ರಿಂದ ಚೆನ್ನಾಗಿರುತ್ತೆ ಅನಿಸುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಏನು ಮಾಡಿದ್ದೆ, ಹಲಸಿನ ಹಣ್ಣಿಂದ ಅದು ಇನ್ನೂ ಒಂದು ಸ್ವಲ್ಪ ಉಳಿದಿತ್ತು, ಒಂದು ಪ್ಲೇಟಷ್ಟು ಹಾಗೆ ಉಳಿದಿತ್ತು. ಅದಕ್ಕೊಂದು ಸ್ವಲ್ಪ ತುಪ್ಪ ಎಲ್ಲ ಸವರ್ಬಿಟ್ಟು ಮಕ್ಕಳು ಸ್ಕೂಲಿಂದ ಬಂದಾಗ ಅದನ್ನು ಕಟ್ ಮಾಡಿಬಿಟ್ಟು ಸ್ನ್ಯಾಕ್ಸ್ ಥರ ಅದನ್ನೇ ಕೊಟ್ಟೆ, ತಿಂದರು. ಆನಂತರ ಹಲಸಿನ ಬೀಜನೂ ಎಲ್ಲ ಸುಟ್ಟಿದ್ದೆ, ಅದನ್ನು ಕೂಡ ತಿಂದರು ಟಿವಿ ನೋಡ್ತಾ. ಹಾಗೆ ಈಗ ಸಂಜೆ ಆಗಿತ್ತು, ಅದಕ್ಕೆ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಸಂಜೆ ಮತ್ತೆ ದೀಪ ಎಲ್ಲ ಹಚ್ಚಿಟ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ.
ಪೂಜೆ ಎಲ್ಲ ಆಯಿತು, ಮುಗೀತು. ಬೇಗ ಕೂರ್ಲಿಕ್ಕೆ ಹೇಳು ಮಮ್ಮಿ.
ಸ್ಟಡಿ ಟೇಬಲ್ಗೆ ಏನು ಸೆಲೆಕ್ಟ್ ಮಾಡಿರ್ಬೋದು ನಮ್ಮಪ್ಪ ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೀವಿ.
ಈ ಲ್ಯಾಮಿನೇಷನ್ಸ್ ಮೇಲ್ಗಡೆ ಕವರ್ ಯಾವ್ದು ಮಾಡ್ಸೋದಂತ. ಇದು ಬಂದು ನಮ್ಮದು ಕಿಚನ್ ಕ್ಯಾಬಿನೆಟ್ ಕಲರು.
ಹಾಂ.
ಬಟ್ ಹಾಂ, ಕಿಚನ್ ಕ್ಯಾಬಿನೆಟ್ ಅಲ್ಲಿರೋದು ಇದು ಎಲ್ಲ ಒಂದೇ.
ಅದೇ ಕಲರ್ ಇರೋದು. ಸ್ವಲ್ಪ ಲೈಟ್ ಹಾಕಿದೆ ಅಷ್ಟೆ.
ಇದೆಲ್ಲ ಏನಂದರೆ ಸ್ವಲ್ಪ ಶೈನಿಂಗಲ್ಲಿದೆ ಫ್ರೆಂಡ್ಸ್. ಇದು ನೋಡಿ, ಮಿರರ್ ವರ್ಕ್ ಥರ ಇದೆ. ಬಟ್ ನಮ್ಮದೆಲ್ಲ ಮನೇಲೆಲ್ಲ ಆಲ್ಮೋಸ್ಟ್ ಮ್ಯಾಟ್ ಫಿನಿಶಿಂಗೆಲ್ಲ ಜಾಸ್ತಿ ಮಾಡಿಸಿರೋದು. ಕಿಚನ್ ಒಂದಕ್ಕೆ ನಾವು ಈ ಥರ ಶೈನಿಂಗ್ ಇರೋದು.
ಈ ಥರ ಶೈನಿ ಶೈನಿ
ಅದು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಕಿಚನ್ ಅಂದರೆ ಹಾಲಲ್ಲಿ ಆಗ್ಬೋದು, ಟಿವಿ ಸೆಕ್ಷನ್ ಆಗ್ಬೋದು, ಅಥವಾ ರೂಮಲ್ಲಿ ಕಬೋರ್ಡ್ಸ್ ಆಗ್ಬೋದು, ಎಲ್ಲನೂ matte finishing. Matte finishing is best ಅಂತ ಅನ್ಸುತ್ತೆ ಒಂದೊಂದ್ಸರಿ.
ಮಮ್ಮ,
ಈ ಶೈನಿ ಶೈನಿ ತೊಗೊಂಡ್ರೆ ತುಂಬಾ ಬೇಗ ಗಲೀಜಾಗುತ್ತೆ. ಈಗ ಸ್ಟಡಿ ಟೇಬಲ್ಗೆ ಯಾವ್ದು ಸೆಲೆಕ್ಟ್ ಮಾಡೋದು ಅಂತ ಮೇಲ್ಗಡೆ ಲ್ಯಾಮಿನೇಷನ್ಸ್ಗೆ ಆಲ್ಮೋಸ್ಟ್ ವುಡ್ ಕಲರೇ ಸಾಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇದೆಲ್ಲ ಪ್ಲೈನ್ ಎಲ್ಲ.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ. ನನಗಂತೂ ಒಂದು ಇಷ್ಟ ಆಗಿಲ್ಲ ಪ್ಲೇನ್ ಕಲರ್ಗಳಲ್ಲಿ. ಹಾಂ, ಇಲ್ಲಿದೆ.
ಇದು ನೋಡಿ ಹೆಂಗಿದೆ.
ಸಾದವ.
ಇದಂತೂ ವಿಚಿತ್ರವಾಗಿದೆ.
ಅದೇ
ಇವೆ.
ಕ್ಲಾಸ್ ರೂಮಲ್ಲೂ ಅದೇ ಇರೋದು.
ಹಾ, ಸ್ಕೂಲ್ ಟ್ಯಾಗ್ಸ್ ಬೇಸಿಕ್ಲಿ. ಹಾ.
ಅದಕ್ಕೆ ಸುಮ್ಮನೆ ನೋಡೋದು, ನಮ್ದೊಂದು ನೋಡೋದು ಕೆಲಸ ತಂದ್ಕೊಟ್ಟಿದ್ದಾರೆ, ನೋಡು ಅಂದಿದ್ದಾರೆ, ನೋಡ್ತಾ ಇದ್ದೀವಿ.
ಇದು ಚೆನ್ನಾಗಿದೆ.
ಫೈನಲಾಗಿ ಅವರೇ ಸೆಲೆಕ್ಟ್ ಮಾಡೋದು, ಸುಮ್ಮನೆ ಒಂದು ನೋಡೋದು ಅಷ್ಟೆ.
ಚೆನ್ನಾಗ.
ಇದು ನೋಡೋಕೆ ಹೆಂಗಿದೆ?
ಎಲ್ಲ ಹಿಂಗೆ ಆಸೆಪಟ್ಟು ಕನ್ಸ್ಕಂಡು ಮನೆ ಮಾಡಬೇಕಾದ್ರೆ ಹಿಂಗೆ ಇರಬೇಕು ಹಂಗೆ ಇರ್ಬೇಕಂತ ಮಾಡಿ 6, 7, 6 ವರ್ಷ, 6.5 ವರ್ಷ ಕರೆಕ್ಟಾಗಿ ಫ್ರೆಂಡ್ಸ್, 6.5 ವರ್ಷಕ್ಕೆ ಹೋಯ್ತು.
ಈ ಥರ ಎಲ್ಲ ನೋಡಿದ್ರ ಅವಾಗ?
ಇನ್ನೇನು ಎಲ್ಲ ನೋಡಿದ್ವಿ. ಹೊಟ್ಟೆ ಎಲ್ಲ ಉರಿಯುತ್ತೆ,
ಈಗಲೂ ಅದೇ ಥರ ಮಾಡ್ಸಮ್ಮ, ಬೇರೆ ಅಮ್ಮ ಹೇಳಿದ್ದು.
ಹೊಟ್ಟೆ ಎಲ್ಲ ಉರಿಯುತ್ತೆ ಇವಾಗ.
ನಂಗೂ ಬೇಜಾರಾಗ್ತಿದೆ ನಂಗೆ ಸ್ಟಡಿ ಟೇಬಲ್ ಇಲ್ಲ ಅಂತ.
ನನಗೆ ಬುಕ್ಸ್ ಇಟ್ಕೊಳಕ್ ಜಾಗ ಇಲ್ಲ ಲ್ಯಾಪ್ಟಾಪ್
ಇದೆಯಲ್ಲ ಸೆಕೆಂಡ್ ಫ್ಲೋರಲ್ಲಿ ತೊಗೊಂಡೋಗಿ ಬಿಸಾಕಿ.
ಹಂಗ ನೋಡಕ್ಕೂ ನಾ ಅದ್ರ ಜಾಗದಲ್ಲಿ ಅದಿದ್ದಾಗ ಅದು ಮುದ್ ಮುದ್ದಾಗಿ ಕಾಣ್ತಿದ್ದಿದ್ಕು ಡಿಫ್ರೆನ್ಸ್ ಇಲ್ವೇನಮ್ಮ?
ಅದಕ್ಕೆ ಯಾವುದೋ ಒಂದು ನಾನು ಅಡುಗೆ ಮಾಡೋಕ್ಕೆ ಹೋಗ್ಬೇಕು
ಇದೆಲ್ಲ. ಇದು ಸಿಲ್ಕಿ ವುಡ್,
ನೀನು ಅಡುಗೆ ಮಾಡಕ್ಕೆ ಹೋಗಿ ನನಗೆ
ಫ್ರೆಂಡ್ಸ್ ಇವಾಗ.
ಇದು ಸಿಲ್ಕಿ ವುಡ್ ಮಮ್ಮ.
ಬೇಜಾರಾಗ್ತದೆ.
ಆಲ್ಮೋಸ್ಟ್ ಈ ಟೈಪಲ್ಲ ನಿಮ್ಮಪ್ಪ ಹೇಳಿರೋದು ನನಗೆ, ನಾನು ಅಂದ್ಕೊಂಡಂಗೆ. ಬೆಳಗ್ಗೆ ಹೇಳ್ತಾ ಇದ್ರು, ಇದು ಚೆನ್ನಾಗಿದ್ಯಾ, ಇದು ಚೆನ್ನಾಗಿದ್ಯಾ ಅಂತ.
ಇದು
ಇದೆಲ್ಲ ಮ್ಯಾಟ್ ಫಿನಿಶಿಂಗ್ ಅಲ್ವಾ ಆಲ್ಮೋಸ್ಟು.
ಇದು ಎಲ್ಲ ಸಿಲ್ಕಿ ವುಡ್, ಸಿಲ್ಕಿ ವುಡ್ ಇದೆಲ್ಲ.
ಇದೆಲ್ಲ ಲೈಟ್ ಆಯಿತು, ಇದೆಲ್ಲ ಬೇಡ, ಇದು ಏನೋ ಅಷ್ಟು ನೋಡೋಣ.
ಸ್ವಲ್ಪ ಲೈಟ್ ಆದ.
ನೆಕ್ಸ್ಟ್ ಇನ್ನೇನಾದರೂ ಮನೆ ಕಟ್ಟಬೇಕಾದ್ರೆ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ನನ್ನ ಮಕ್ಕಳು ಜಾಬ್ಗೆ ಹೋಗಿ ಅವರು ಅರ್ನಿಂಗ್ಸ್ ಶುರು ಮಾಡಿದ್ಮೇಲೆ ನಾವು ಮನೆ ಕಟ್ಟೋದು ಫ್ರೆಂಡ್ಸ್.
Okay, tata, bye bye. ಸೊ ಫ್ರೆಂಡ್ಸ್, ತುಂಬ ಟೈಮ್ ಇದೆ ಈಗ, ನೀವು ಹೋಗಿ ಅಡುಗೆ ಮಾಡಿ.
ನಮಗೆ ಅಂತ ನಾವು ಇಂಡಿಪೆಂಡೆಂಟಾಗಿ ಇಂಡಿವಿಜುವಲಾಗಿ ನಾವು ಕಟ್ಟಿಸ್ಕೋಬೇಕು ಅಂದರೆ ನನ್ನ ಮಕ್ಕಳು ಓದಿ ಅವ್ರ ಅರ್ನಿಂಗ್ ಶುರು ಮಾಡಿದ್ಮೇಲೆ ಆವಾಗ ಕಟ್ಟಿಸ್ತೀವಿ.
ಕಟ್ಟಿಸ್ಕೊ.
ಯಾಕೆ ಗೊತ್ತಾ ಫ್ರೆಂಡ್ಸ್, ಇವಾಗ ಏನೇ ಕಟ್ಸಿದ್ರು ಅದು ಇವರು ಒಂದು ಲೆವೆಲಿಗೆ ಬರೋಷ್ಟರಲ್ಲಿ ಅದೆಲ್ಲ ಓಲ್ಡ್ ಫ್ಯಾಷನ್, ಓಲ್ಡ್ ಡಿಸೈನ್, ಈ ಇಂಟೀರಿಯರ್ ಹಿಂಗಿದೆ ಹಂಗಿದೆ, ಸವಸನೆ ಬೇಡ. ಅದಕ್ಕೆ ಅವರೆಲ್ಲ ದೊಡ್ಡವರಾಗಲಿ.
ಅಮ್ಮ, ಹಳೆ ಮನೆಗಳೇ ಚೆನ್ನಾಗಿರೋದಮ್ಮ ನೋಡೋಕ್ಕೆ.
ಹಂಗೆ ಅನ್ನೋದಷ್ಟೇ ಎಲ್ಲ. ಹೋಗ್ತಾ ಹೋಗ್ತಾ ಬೇರೆಯವ್ರ ಮನೆಯೆಲ್ಲ ನೋಡ್ತಾ ಈಗ ಹಳೆ ಮನೆಯೆಲ್ಲ ಹೊಡೆದಾಕ್ಬಿಟ್ಟು ಹೊಸ ಮನೆ ಕಟ್ತವ್ರೆ ಫ್ರೆಂಡ್ಸ್.
ನಮ್ಮ ಹಿಂದೆನೇ ಹೊಡೆದಾಕಿದ್ರು.
ಹಾಂ, ಇರೋ ಎಷ್ಟು ಚೆನ್ನಾಗಿದೆ ಗೊತ್ತಾ ಮನೆ, ಇಟ್ಕೆಲಿ ಕಟ್ಟಿದ್ದು. ಯಾವ್ದು ಕೆಂಪು ಇಟ್ಕೆಲಿ ಕಟ್ಟಿರೋ ಮನೆನ ಸಿಮೆಂಟು ಹಾಕಿ ಮರಳಾಕಿ ಕಟ್ಟಿರೋ ಮನೆಯೆಲ್ಲ ಉಂಟಿಸ್ಬಿಟ್ಟು ಇವಾಗ ಜಲ್ಲಿ ಪುಡಿ ಏನದು ಸಿಮೆಂಟ್ ಇಟ್ಕೆಗಳು ಅಂಥದನ್ನ ಹಾಕಿ ಮನೆ ಕಟ್ತಿದ್ದಾರೆ.
ಸಿಮೆಂಟ್ ಕಟ್ತಾರೆ.
ಹಾಗಾಗಿ ಸುಮ್ಮನೆ ನಾವು ಇವಾಗ ದುಡ್ಡು ಇನ್ವೆಸ್ಟ್ ಮಾಡೋದು, ಮನೆ ಕಟ್ಸೋದು, ನಮ್ಮ ಮಕ್ಳಿಗೆ ಅದು ಇಷ್ಟ ಆಗದೆ ಇರೋದು, ಅದಿಷ್ಟ ಇಲ್ಲ ಇದಿಷ್ಟ ಇಲ್ಲ ಅಂತ ಅವ್ರು ತೆಗಿಯೋದು ಕಿತ್ತಾಕೋದು, ಅವಾಗ ಹೊಟ್ಟೆ ಉರಿಯುತ್ತೆ, ಅಯ್ಯೋ ನಾವೆಲ್ಲ ಎಷ್ಟು ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಟ್ಟು ಕಟ್ಟಿದ ಮನೆ ಹಿಂಗೆ ಮಾಡಿದ್ರಲ್ಲ ಅಂತ.
ನಾವು ಆ ಥರ ಎಲ್ಲ ಮಾಡಲ್ಲ ನಮ್ಮ, ರೆಸ್ಪೆಕ್ಟ್ ಇರುತ್ತಮ್ಮ ನಮ್ಮ ಅಪ್ಪ ಅಮ್ಮ ಮಾಡಿಸಿದ್ದು ಅಂತ.
ನೋಡೋಣಮ್ಮ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಿದ್ದಾರೆ, ಮಕ್ಕಳು ದೊಡ್ಡವರಾದ್ಮೇಲೆ ಅವರು ಒಂದು ಮೆಚುರಿಟಿ ಬಂದಮೇಲೆ ಅವ್ರ ಪ್ಲ್ಯಾನಿಂಗ್ ಪ್ರಕಾರ ಮನೆ ಕಟ್ಕೊಳ್ಳಿ. ನಾವು ಮನೆ ಕಟ್ಟೋದು ಹೋಗೋದೇ ಬೇಡ, ಜಸ್ಟ್ ಸೈಡ್ಗಳು ತೆಗಿಯೋಣ ಬಿಡೋಣ ಅಂತ. ಓಕೆ, ಇವಾಗ ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇರ್ತಾರೆ, ನನ್ನ ಕೆಲಸ ನಾನು ಮಾಡೋಕ್ಕೆ ಹೋಗ್ತೀನಿ.
ಟಾಟಾ, ಬಾಯ್ ಬಾಯ್.
ಸುಮಾರು ಸರಿ ಅಂದ್ಕೊಂಡಿದ್ವಿ ನಮ್ಮದು ಅಂತ ಒಂದು ಓನ್ ಇಂಡಿಪೆಂಡೆಂಟ್ ಹೌಸ್ನ ಮಾಡ್ಕೋಬೇಕು ಅಂತ. ಈಗಿರೋದು ಕೂಡ ಸ್ವಂತ ಮನೆಯೇ, ಬಟ್ ಆದರೂ ಏನಂದರೆ ಅಕ್ಕಪಕ್ಕ ಮೇಲೆ ಕೆಳಗೆ ಎಲ್ಲ ಮನೆ ಇರೋದ್ರಿಂದ ಅದು ಒಂಥರ ನಮಗೆ ಇಂಡಿಪೆಂಡೆಂಟ್ ಅನ್ನೋ ಥರ ಫೀಲೇ ಕೊಡೋದಿಲ್ಲ. ನಮ್ಮದೇ ಆದಂಥ ಒಂದು ಓನ್ ಇಂಡಿಪೆಂಡೆಂಟ್ ಇರಬೇಕು ಅನ್ನೋದು ನನ್ನ ಆಸೆ. ಈಗ ಆಲ್ರೆಡಿ ಸೈಟೆಲ್ಲ ತೋರಿಸಿದೆ ನಿಮಗೆ ನಮ್ಮದಿರೋದು, ಅಲ್ಲೆಲ್ಲ ಕಟ್ಕೋಬೇಕು ಹೋಗಬೇಕು ಅನ್ನೋದೆಲ್ಲ ಪ್ಲ್ಯಾನ್ ಆಗಿತ್ತು. ಬಟ್ ಯಾಕೋ ಗೊತ್ತಿಲ್ಲ ನಮ್ಮ ಮನೆಯವ್ರಿಗೂ ಮನೆ ಕಟ್ಟೋ ಆಸೆ ಕೈ ಬಿಟ್ಟಿದ್ದಾರೆ, ಅವ್ರಿಗಿಷ್ಟ ಇಲ್ಲ. ಈಗಲೇ ಮನೆ ಕಟ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಮಕ್ಕಳು ದೊಡ್ಡವರಾಗಿ ಅವ್ರಿಗೆ ಯಾವ ರೀತಿ ಬೇಕು ಆ ಥರ ಅವ್ರಿಗೆ ಇಷ್ಟ ಆಗಬೇಕಾದ್ರೆ ಅವ್ರು ಪ್ಲ್ಯಾನ್ ಮಾಡಿ ಕಟ್ಕೊಳ್ಳಿ. ನಾವೀಗ ಹೇಗಿದ್ದರೂ ಈಗ ಸ್ವಂತ ಮನೇಲಿ ಅಲ್ವಾ ಇರೋದು, ಯಾಕೆ ತಲೆ ಕೆಡಿಸ್ಕೊಳ್ಳೋದು, ಬೇಡ ಬಿಡು, ಇರೋದಕ್ಕೊಂದು ಮನೆ ಇದೆಯಲ್ಲ ಸಾಕು ಅಂತ ಹೇಳ್ತಾರೆ. ಹಾಗಾಗಿ ಸದ್ಯ ಈಗ ಮನೆ ಕಟ್ಟೋ ಆಸೆನ ನಾವು ಬಿಡಬೇಕಾಗಿದೆ. ಮನೆ ಕಟ್ಟೋ ಬದಲು ಅದೇ ದುಡ್ಡನ್ನು ಇನ್ನೊಂದು ಕಡೆ ಸೈಟ್ ತೆಗೆದ್ರೆ ಆಯಿತು ಅಂತ ಅವರ ಒಂದು ಯೋಚನೆ. ನಾವೇನೂ ಮಾತಾಡೋ ಹಾಗೆ ಇಲ್ಲಲ್ಲ ಫ್ರೆಂಡ್ಸ್, ಯಾಕಂದರೆ ಅದೆಲ್ಲ ಮಾಡೋದು ಅವರಲ್ವ, ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವು ಹ್ಞೂ ಅಂದ್ಕೋಬೇಕು ಅಷ್ಟೇ. ನೋಡೋಣ, ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರಬೇಕು ಅಂತಾರಲ್ಲ, ಹಾಗೆ ಯಾವಾಗ ಕಾಲ ಕೂಡಿ ಬರುತ್ತೋ ಆವಾಗ ನಮ್ಮ ಎಲ್ಲ ಆಸೆನೂ ಈಡೇರುತ್ತೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇರಬೇಕು ಅಷ್ಟೇ. ಈಗ ಮಕ್ಕಳೆಲ್ಲ ಒಂದು ಕಡೆ ಓದ್ಕೊಳ್ಳೋದಕ್ಕೆ ಕೂತ್ಕೊಂಡ್ರು, ಆನಂತರ ಇದು ಗಿಣ್ಣು ಮಾಡಿಡೋಣ ಅಂತ ಹೇಳಿ ಮಾಡಿಡ್ತಾ ಇದ್ದೀನಿ. ಅಂದರೆ ಮಕ್ಕಳಿಗೆ ಮತ್ತು ಮನೆ ಫ್ರೆಂಡ್ಗೆ ನಮಗೆ ಎಲ್ಲರಿಗೂ ಈಕ್ವಲಾಗಿ ಇಲ್ಲಿ ಮಾಡೋವಂಥದ್ದು. ನಾನು ಒಂದು ಸರಿಗೆ ಏನು ಮಾಡ್ತೀನಿ ಅಂದರೆ ಸುಮಾರು 1.5-2 ಲೀಟ್ರಷ್ಟು ಹಾಲಷ್ಟು ಮಾಡ್ತಾನೆ ಇರ್ತೀನಿ. ಅದರಲ್ಲಂತೂ ಈಗಂತೂ ಗಿಣ್ಣು ಹಾಲು ಸುಮಾರು ಒಂದು 3 ಲೀಟ್ರಷ್ಟು ತೊಗೊಂಬಂದು ಊರಿಂದ ಇಟ್ಕೊಂಡಿದ್ದು. ಅಂದರೆ ನಮ್ಮ ಮನೆಯವ್ರ ಅಕ್ಕ ಅವರು 2 ಲೀಟ್ರಷ್ಟು ಕೊಟ್ಟಿದ್ದರು, ಮತ್ತು ಇವ್ರ ಅತ್ತಿಗೆಯವ್ರ ಮಗ ಅವರು ಕೂಡ ಕೊಟ್ಟಿದ್ದರು. ಹಾಗಾಗಿ ಸುಮಾರಿತ್ತು ಹಾಲು. ಯಾರ್ಯಾರೆಲ್ಲ ಕೇಳ್ತಾಯಿದ್ರು ಅವ್ರಿಗೆಲ್ಲರಿಗೂ ಸಾಕು ಅನ್ನುವಷ್ಟು ಮಾಡಿಕೊಟ್ಬಿಡೋಣ ಅಂತ ನಮ್ಮ ಮನೆಯವರೆಲ್ಲರಿಗೂ ಮಾಡಿಸಿ ಮಾಡಿಸಿ ತೊಗೊಂಡೋಗಿ ಕೊಡ್ತಾಯಿರ್ತಾರೆ. ಹಾಗಾಗಿ ನಾಳೆ ಬೆಳಗ್ಗೆಗೆ ಗಿಣ್ಣಿಗೆ ಇವಾಗಲೇ ರೆಡಿ ಮಾಡಿಟ್ಟೆ. ಆನಂತರ ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಒಂದು ಹುರುಳಿಕಾಳಿನ ಉಪ್ಸಾರು ಮಾಡಿದೆ. ಮೊಳಕೆ ಕಾಳು ಕಟ್ಟಿದ್ದು ಹೇಗೂ ಇತ್ತಲ್ಲ ಅಂದ್ಬಿಟ್ಟು ಹುರುಳಿಕಾಳಿಂದ ಉಪ್ಸಾರು ಮಾಡಿದೆ, ಖಾರನೂ ಇತ್ತು ಅಂತ. ಆನಂತರ ಚಪಾತಿ ಪಲ್ಯಗೆ ಇಲ್ಲಿ ತೊಂಡೆಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ನೀವು ಯಾವತ್ತೂ ಈರುಳ್ಳಿ ಟೊಮೆಟೊ ಹಾಕಿ ತೊಂಡೆಕಾಯಿ ಪಲ್ಯ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ. ಚಪಾತಿಗೆ, ರೊಟ್ಟಿಗೆ ಅಥವಾ ನೀವು ರಸಮ್ ಈ ಥರ ಇನ್ನು ತಿಳಿಸಾರು ಮಾಡಿಕೊಂಡ್ರೆ ಸೈಡಲ್ಲಿ ಸೈಡ್ ಡಿಶ್ ಆಗು ಕೂಡ ಇದು ತಿನ್ಬೋದು, ಸೂಪರಾಗಿರುತ್ತೆ, ತುಂಬಾ ಈಸಿ. ಜಸ್ಟು ನೀವು ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೆಟೊ ಹಾಕಿ, ಆನಂತರ ತೊಂಡೆಕಾಯಿ ಏನು ಹಚ್ಚಿಟ್ಕೊಂಡಿರ್ತೀರೋ ಆ ತೊಂಡೆಕಾಯಿನ ಹಾಕಿ ಅರಿಶಿನ ಮತ್ತು ಉಪ್ಪು, ಸ್ವಲ್ಪ ಇಲ್ಲಿ ನೀರನ್ನು ಕೂಡ ಆ್ಯಡ್ ಮಾಡಿದ್ರೆ ತೊಂಡೆಕಾಯಿ ಚೆನ್ನಾಗಿ ಬೇಯುತ್ತೆ. ಬೆಂದಾದಮೇಲೆ ಇದಕ್ಕೆ ಲಾಸ್ಟಲ್ಲಿ ಧನಿಯಾ ಪುಡಿ ಹಾಗೆ ಖಾರದ ಪುಡಿ, ನಿಮಗೆ ಎಷ್ಟು ಖಾರ ಬೇಕು ನೋಡಿಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ, ಧನಿಯಾ ಪುಡಿ ಹಾಕ್ಕೊಳ್ಳಿ. ಒಂದು 1/4 ಟೀ ಸ್ಪೂನಷ್ಟು ನೀವು ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ. ಇಷ್ಟು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಫ್ರೆಂಡ್ಸ್ ಏನು ಸಖತ್ತಾಗಿರುತ್ತೆ ಗೊತ್ತಾ. ತೆಂಗಿನಕಾಯಿ ತುರಿ ಬೇಕು ಅಂದರೆ ನೀವು ಹಾಕೋಬೋದು, ಇಲ್ಲಾಂದರೆ ಹೀಗೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ.
ಟೈಮ್ ಈಗ 8:30 ಆಯಿತು. 8:30 ಅಷ್ಟರಲ್ಲಿ ನನ್ನ ಎಲ್ಲ ಕೆಲಸನೂ ಮುಗೀತು, ಗಿಣ್ಣು ಕೂಡ ಆಯಿತು. ಆ್ಯಂಡ್ ಎಕ್ಸ್ಟ್ರಾ ಇನ್ನೊಂದು ಕೂಡ ಗಿಣ್ಣು ಮಾಡಿಟ್ಟಿದ್ದೀನಿ ನಮಗೆ. ಅದು ಇದರಲ್ಲಿ ಮಾಡಿರೋದೆಲ್ಲ ಹೊರಗಡೆ ಕೊಡೋದಕ್ಕೆ ಮಕ್ಕಳಿಗೆ. ಆ್ಯಂಡ್ ತೊಂಡೆಕಾಯಿ ಪಲ್ಯ ಸಿಂಪಲಾಗಿ ಮುಗಿಸಿದ್ದೀನಿ ಪಟ ಪಟ ಅಂತ ಹೇಳಿ. ಆನಂತರ ರೈಸ್ ಆಯಿತು, ಮಾವಿನ ಹಣ್ಣು ಇವಾಗ ಊಟಕ್ಕೆಲ್ಲ ಕಟ್ ಮಾಡಿಟ್ಟಿರೋದು, ಚಪಾತಿ ತೊಂಡೆಕಾಯಿ ಪಲ್ಯಗೆ ಚಪಾತಿ, ಇದು ಹುರುಳಿಕಾಳಿಂದು ಉಪ್ಸಾರು, ಮೊಳಕೆ ಕಟ್ಟಿದ ಕಾಳಿತ್ತು, ಹೇಗೂ ಮೊಳಕೆ ಕಾಳು ಸಾರು ಮಾಡೋಣ ಅಂತಲೇ ಇವತ್ತು ಅಂದ್ಕೊಂಡಿದ್ದು. ಮಸಾಲೆ ಹಾಕಿ, ಆಲೂಗಡ್ಡೆ ಬದನೆಕಾಯೆಲ್ಲ ಹಾಕಿ ಮಸಾಲೆ ಹಾಕಿ ಸಾಂಬಾರು ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೆ, ಬಟ್ ಆಗಲಿಲ್ಲ. ಅದಕ್ಕೆ ಉಪ್ಸಾರು ಮಾಡಿಬಿಟ್ಟೆ. ಹೇಗೂ ಖಾರ ತುಂಬಾ ಜಾಸ್ತಿಯಾಗಿ ರುಬ್ಬಿಟ್ಟಿದ್ದೀನಿ, ಅದಕ್ಕೆ ಉಪ್ಸಾರೆ ಮಾಡಿದೆ. ಹಾಗೆ ಮಜ್ಜಿಗೆ, ನಮ್ಮ ಮನೆಯವ್ರಿಗೆ ಮಜ್ಜಿಗೆ ಆ್ಯಂಡ್ ಈರುಳ್ಳಿ ಪೀಸ್, ಅವ್ರಿಗೆ ಈರುಳ್ಳಿ ಪೀಸ್ ಇರಬೇಕು, ಜೊತೆಗೆ ಮಜ್ಜಿಗೆ, ನೀರು ಮಜ್ಜಿಗೆ ಇಷ್ಟಪಡ್ತಾರೆ ಅವರು, ಹಾಗಾಗಿ ಮಜ್ಜಿಗೆ ಆಯಿತು. ಉಪ್ಸಾರು ಖಾರ ನನಗಂತೂ ತುಂಬ ಇಷ್ಟ. ಎಲ್ಲ ಆಗಿದೆ. ಈಗ ಟೈಮ್ 8:30. ಇನ್ನೇನಿದ್ರು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಓಡಾಡಿ 9:30 ಅಷ್ಟರಲ್ಲಿ ಮಲ್ಗೋವಂಥದ್ದು. ಮಕ್ಕಳು ಅವ್ರ ವರ್ಕ್ ಅವ್ರು ಮಾಡ್ತಾ ಇದ್ದಾರೆ. ಚಿಂಟುದೆಲ್ಲ ಆಲ್ರೆಡಿ ಆಗೋಯ್ತು, ಯಾಕಂದರೆ ಅವ್ನು ನಾಳೆ ಹೊರಗಡೆ ಹೋಗ್ತಿದ್ದಾನೆ, ಹಾಗಾಗಿ ಅವನೊಬ್ಬನೇ ಹೋಗ್ತಿರೋದು.
ನಾನೊಬ್ಬನೇ.
ಎಲ್ಲಿ ಏನು ಅಂತ ನಾಳೆ ವ್ಲಾಗಲ್ಲಿ ಗೊತ್ತಾಗುತ್ತೆ. ಅದಕ್ಕೆ ಫುಲ್ಲು ಒಂಥರ ಕ್ಯೂರಿಯಾಸಿಟಿಯಾಗಿ ಎಕ್ಸೈಟಾಗಿ ಬೇಗ ತಿಂದು ಬೇಗ ಮಲಗಿ ಬೇಗ ಎದ್ದೊಳ್ಬೇಕು ಅಂತ ಇದ್ದಾರೆ ಅವರು.
ಬೇಗ ಏಳಲೇಬೇಕು, 7:30ಗೆಲ್ಲ ಸ್ಕೂಲಲ್ಲಿ ಇರಬೇಕು.
ಅದಕ್ಕೋಸ್ಕರ ಇವಾಗ ಬೇಗ ಊಟ ಮಾಡಿ ಅವ್ರನ್ನ ಮಲಗಿಸ್ತೀವಿ. 8:30 ಆಯಿತು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀವಿ. ನಮ್ಮ ಮಗಳು ವರ್ಕ್ ಮಾಡ್ತಾ ಇದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ. ಮತ್ತೆ ಸಿಗೋಣ.
ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye. Like and share and comment and subscribe. Bye bye.
Bye ಬಾಯ್.
ಈ ನಮ್ಮಮ್ಮ ಡೈಲಾಗ್ಸ್ ನಾನು ಹೇಳ್ಬೇಕಷ್ಟೆ.
<laughs>